ಹಾಯ್ ಎಲ್ಲರಿಗೂ, ಸಂಡೇ ಹೇಗೆ ಕಳೆದ್ರಿ? ಈ ಟೈಮಲ್ಲಿ ಟೈಲರ್ಸ್ ಮಾತ್ರ ತುಂಬ ಬ್ಯುಸಿ ಇರ್ತಾರೆ. ಯಾಕಂದರೆ ಎಲ್ಲಿ ನೋಡಿದ್ರು ಫಂಕ್ಷನ್ನು, ಎಲ್ಲಿ ನೋಡಿದ್ರು ಮದುವೆ. ನಾವು ಮಾತ್ರ ಈ ನಿನ್ನೆ ಮತ್ತು ಇವತ್ತು ತುಂಬ ಪಚಿತಿ ಪಟ್ಬಿಟ್ವಿ ಬಟ್ಟೆ ಹೊಲಿಯೋದಕ್ಕೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಾವು ಭಾನುವಾರ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ವಿ, ನಾವು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಟಾರ್ಗೆಟ್ ಇಟ್ಕೊಂಡಿದ್ವಿ, ಅದೆಲ್ಲ ಇದಾಗ್ಬಿಡ್ತು. ಯಾಕಂದರೆ ಏನು ಪ್ರಾಬ್ಲಮ್ ಆಯಿತು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ಎಷ್ಟೊಂದು ಬ್ಲೌಸ್ ಹೊಲಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಕಟಿಂಗ್ ಮಾಡ್ಕೊಂಡಿದ್ವಿ, ಆದರೆ ಆಗಲೇ ಇಲ್ಲ. ಆದರೆ ನಾವು ಇವತ್ತು ಎಷ್ಟು ಬ್ಲೌಸ್ ಹೊಲಿದ್ವಿ, ಏನೇನೆಲ್ಲ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಎಂತ ಆಯಿತು ಅಂದರೆ ಶನಿವಾರ ಮತ್ತು ಭಾನುವಾರ 2 ದಿವಸ ನಮ್ಮನೆ ಎದುರುಗಡೆ ಕರೆಂಟ್ ಕಂಬನ ಬೇರೆ ಹಾಕ್ತಾಯಿದ್ರು. ಹಾಗಾಗಿ ಕರೆಂಟ್ ತೆಗೆದ್ಬಿಟ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಕರೆಂಟ್ ಇಲ್ಲ. ಇವತ್ತು ಹಾಫ್ ಡೇಗೆ ಕೊಟ್ಟರು, ನಿನ್ನೆ ಮಾತ್ರ ಫುಲ್ ಡೇ ಇಲ್ಲ. ನಾವು ಶುಕ್ರವಾರ ಇಲ್ಲ, ದಿನಕ್ಕೆ ನಾವು ಒಂದು 15 ಬ್ಲೌಸ್ ಆದರೂ ಸ್ಟಿಚ್ ಮಾಡಬೇಕು ಅಂತ ನಾನು ಯಾಸ್ಮಿನು ಮಾತಾಡ್ಕೊಂಡಿದ್ವಿ. ನನಗೆ ಕಟ್ಟಿಂಗು ಮತ್ತು ಕಸ್ಟಮರ್ ಮಾತಾಡ್ಸೋದು, ಹಾಗೆ ಕೆಲವೊಂದು ರೆಡಿ ಎಲ್ಲ ಮಾಡೋದಿರುತ್ತೆ. ಅದ್ರ ಜೊತೆಗೂ ನಾನು ಸ್ವಲ್ಪ ಬ್ಲೌಸ್ ಹೊಲಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. ಯಾಸ್ಮಿನು ಸಹಿತ 10ರಿಂದ 15 ಬ್ಲೌಸ್ ಹೊಲಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ಲು. ಅದೆಲ್ಲ ನಮಗೆ ಉಲ್ಟಾ ಪಲ್ಟಾ ಆಗಿಬಿಡ್ತು. ಆದರೆ 2-3 ಬ್ಲೌಸ್ ಆದರೂ ದಿನಕ್ಕೆ ಕೊಡಲೇಬೇಕಾಗಿರುತ್ತೆ. ಯಾಕಂದರೆ ಫಂಕ್ಷನ್ ಬ್ಲೌಸ್ಗಳಿರುತ್ತೆ. ಫಂಕ್ಷನ್ ಬ್ಲೌಸ್ಗಳು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋ ಹಾಗೆ ಇಲ್ಲ, ನಾವು ಹೇಗಾದರೂ ಕೊಡಲೇಬೇಕಾಗಿರುತ್ತೆ. ನಮ್ಮ ಪಚಿತಿ ಮಾತ್ರ ಶನಿವಾರ ಭಾನುವಾರ ತುಂಬಾ ಅದು ಹೇಗೆ ಹೊಲ್ದಿದ್ದೀವಿ, ಹೇಗೆ ಕಸ್ಟಮರ್ನ ಮೇಂಟೈನ್ ಮಾಡಿದ್ದೀವಿ ಅನ್ನೋದು ನಮಗೆ ಗೊತ್ತು. ಫೋನ್ ಕಾಲ್ಸ್ ಮೇಲೆ ಫೋನ್ ಕಾಲ್ಸ್ ಬರ್ತಾನೆ ಇದ್ವು. ನಮಗೆ ಸಂಜೆ ಬೇಕು ಬಟ್ಟೆ, ಮಧ್ಯಾಹ್ನ ಬೇಕು ಬಟ್ಟೆ, ಆಯಿತಾ ಆಯಿತಾ ಅಂತೇಳಿ ನಮಗೆ ಎಂತ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮನೆ ಬೀಗ ಹಾಕ್ಕೊಂಡು ಹೋಗೋದು, ಬೇರೆ ಕಡೆ ಹೋಗೋದು, ಏನು ಮಾಡೋದು ಅಂತ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ತಕ್ಷಣ ದಿಢೀರ್ ಅಂತ ಹೇಳಿ ಲೈಟ್ ಕಂಬ ಚೇಂಜ್ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ಬಂದುಬಿಟ್ಟು ಲೈಟ್ ತೆಗೆದ್ಬಿಟ್ರು. ನಮಗೆ ಜಾಕ್ ಮಿಷನ್ ಎರಡು ಇಟ್ಕೊಂಡಿರೋದ್ರಿಂದ ಹೊಲಿದು ತುಳಿದು ಹೊಲಿಯೋ ಮಿಷನು ಈಗ ಸದ್ಯ ತೆಗೆದಿಟ್ಟಿದ್ವಿ. ಈ ಮಿಷನಲ್ಲೇ ನಾವು ಸ್ಪೀಡ್ ಸ್ಪೀಡಾಗಿ ಹೊಲಿಬೇಕು ಅಂತೇಳಿ ಅದನ್ನು ನಾವು ಇಟ್ಕೊಂಡಿರಲಿಲ್ಲ. ಆದರೆ ನಾವು ನಿನ್ನೆ ಶನಿವಾರ ಆ ಮಿಷನಲ್ಲೂ ಸ್ವಲ್ಪ ಹೊಲಿದ್ವಿ ಅರ್ಜೆಂಟ್ ಕೊಡೋ ಬಟ್ಟೆಗಳನ್ನು. ತುಂಬ ಡಿಸೈನರ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ವಿ. ಅದನ್ನೆಲ್ಲ ವೀಡಿಯೋ ಮಾಡಿ ನಿಮಗೆ ಹಾಕಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಲೈಟ್ ಇಲ್ಲದೆ ಇರೋ ಕಾರಣ ನಮ್ಮನೆ ಒಳಗಡೆ ಕತ್ಲು ಕತ್ಲು ಇರೋದ್ರಿಂದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ನೆಕ್ಸ್ಟು ವೀಡಿಯೋದಲ್ಲಿ ಫ್ರಂಟಲ್ಲಿ ನಾವು ವಿ ಶೇಪ್ ಕೊಟ್ಬಿಟ್ಟು ಬಾರ್ಡರ್ ಹಚ್ಚುತ್ತೀವಲ್ಲ, ಆ ಬ್ಲೌಸನ್ನು ಸ್ಟಿಚ್ ಮಾಡಿದ್ವಿ. ಅದನ್ನು ಎಲ್ಲ ವ್ಯೂವರ್ಸಿಗೂ ತೋರಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾವು ಭಾನುವಾರ ನೋಡಿ 10-15 ಬ್ಲೌಸ್ ಹೊಲಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ನಮಗೆ 2-3 ಬ್ಲೌಸ್ ಹೊಲಿಯೋ ಥರ ಆಯಿತು. ಇವತ್ತಾದರೂ ಒಂದು 4ರಿಂದ 5 ಬ್ಲೌಸ್ ಹೊಲಿದ್ಬಿಟ್ಟು ಸೀರೆ ಫಾಲೆಲ್ಲ ಹಾಕಿ ರೆಡಿ ಮಾಡಿದ್ವಿ. ಶನಿವಾರ ಮಾತ್ರ ನಮಗೆ ಒಂದೇ ಒಂದು ಬ್ಲೌಸು ಹೊಲಿಯೋಂಗಾಯಿತು. ಅಂದರೆ ಬೆಳಗ್ಗೆ ಯಾಸ್ಮಿನ್ ಬೇಗ ಬಂದು 4 ಬ್ಲೌಸು ಸ್ಟಿಚ್ ಮಾಡಿದ್ಲು ಕರೆಂಟ್ ತೆಗೆಯೋದ್ರೊಳಗಡೆ. ಆಮೇಲೆ ನಮಗೆ ಆಗಿರೋದು ಒಂದೇ ಬ್ಲೌಸು. ನಾನು ಬ್ಲೌಸ್ಗಳನ್ನು ಕಟ್ಟಿಂಗ್ ಮಾಡಿದೆ, ಹೊಲಿಯೋದಕ್ಕೆ ಮಾತ್ರ ಆಗಲೇ ಇಲ್ಲ. ನಾವೇನೋ ಅಂದ್ಕೊಂಡಿರ್ತೀವಿ, ಆದರೆ ಏನೋ ಆಗಿಬಿಡತ್ತೆ. ನಾವು ಫಂಕ್ಷನ್ ಬಟ್ಟೆನ ಇಸ್ಕೊಂಡಾಗ ಹೊಲಿದು ಕೊಡಲೇಬೇಕಾಗಿರುತ್ತೆ. ನಾಳೆನೇ ಮದುವೆ, ನಾಳೆನೇ ಗೃಹಪ್ರವೇಶ, ಈ ರೀತಿ ಇದ್ದಾಗ ಏನು ಮಾಡೋದು ಈ ಥರ ಆಗಿಬಿಟ್ರೆ ಅಂತೇಳಿ ತುಂಬಾ ಟೆನ್ಷನ್ ಆಗೋಗುತ್ತೆ. ಈ ಕಡೆ ಏನು ಕೆಲಸ ಮಾಡೋದಕ್ಕೂ ಕೈ ಬರಲ್ಲ, ಆ ಕಡೆ ಬಟ್ಟೆನೂ ಹೊಲ್ದಾಗಿಲ್ಲ, ಕಸ್ಟಮರ್ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ. ಈ ಸೀಸನ್ ಟೈಮಲ್ಲಿ ಈ ರೀತಿ ಎಲ್ಲ ಆಗಿಬಿಟ್ರೆ ನಿಜವಾಗ್ಲೂ ಕಸ್ಟಮರ್ ಏನಂತಾರೋ ಬೈತಾರೋ ಅನ್ನೋದೊಂದು ತುಂಬಾ ಹೆದರಿಕೆ. ಅದು ಬೈಯೋದಲ್ಲ, ಮದುವೆಗಳ ಬಟ್ಟೆ, ಗೃಹ ಪ್ರವೇಶದ ಬಟ್ಟೆ ಮತ್ತು ಫಂಕ್ಷನ್ ಬಟ್ಟೆಗಳನ್ನು ನಾವು ಆನ್ ಟೈಮಿಗೆ ಕೊಡಲೇಬೇಕು. ನಾನು ಕಟ್ಟಿಂಗ್ ಎಲ್ಲ ಮಾಡಿ ಲೈನಿಂಗ್ ಎಲ್ಲ ತರಿಸಿಟ್ಕೊಂಡು ಇನ್ನೇನು ಸ್ಟಿಚ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ನಮ್ಮನೆ ಮುಂದ್ಗಡೆ ಲೈಟ್ ಕಂಬನ ಹಾಕೋಕ್ಕೆ ಬಂದಿದ್ದರಿಂದ ತಕ್ಷಣವೇ ಲೈಟೆಲ್ಲ ತೆಗೆದ್ಬಿಟ್ಟು ರಿಪೇರಿ ಮಾಡೋಕ್ಕೆ ಶುರು ಮಾಡಿದ್ರು. ಏನು ಮಾಡೋಕ್ಕಾಗಲ್ಲ, ಆ ಕೆಲಸಗಳು ಅವ್ರು ಮಾಡಲೇಬೇಕಾಗಿರುತ್ತೆ. ನಮಗೆ ನೋಡಿ ಜಾಕ್ ಮಿಷನಿಗೆ ನಾವು ಅದರಲ್ಲೇ ಹೊಲಿದು ಹೊಲಿದು ಈ ಮಿಷನಲ್ಲಿ ಹೊಲಿದೇನೆ ಅಭ್ಯಾಸ ತಪ್ಪೋಗಿ ಎಷ್ಟು ಪಚೀತಿ ಆಯಿತು. ಮೊದಲೆಲ್ಲ ನಾವು ಈ ರೀತಿ ತುಳಿಯೋ ಮಿಷನಲ್ಲೇ ಎಷ್ಟು ಬ್ಲೌಸ್ ಹೊಲಿತಿದ್ವಿ. ಈಗ ನಾವು ಕರೆಂಟ್ ಮಿಷನಲ್ಲಿ ಹೊಲಿದು ಹೊಲಿದು ಅದರಲ್ಲೇ ಅಭ್ಯಾಸ ಆಗಿರೋದ್ರಿಂದ ಈ ಮಿಷನ್ ಅಭ್ಯಾಸ ತಪ್ಪೋಗಿ ನಿಜವಾಗೂ ಪಚೀತಿ ಆಯಿತು. ಅದರಲ್ಲೂ ಈಗ ಮನೆ ಒಳಗೆ ಆಗಿರೋದ್ರಿಂದ ಶೆಕೆಯಲ್ಲಿ ತುಳಿದು ಹೊಲಿಯೋ ಮಿಷನಲ್ಲಿ ನಿಜವಾಗೂ ತುಳಿದು ಹೊಲಿಯೋಕ್ಕಾಗ್ತಿರ್ಲಿಲ್ಲ. ಆದರೆ ನಾವು ಏನು ಮಾಡಿದ್ವಿ ಅಂದರೆ ಕರೆಂಟ್ ಹೋದಾಗ ಸ್ವಲ್ಪ ಕುಚ್ಚುಗಳನ್ನು ಹಾಕಿದ್ವಿ ಸ್ಯಾರಿಗೆ. ಟೈಮ್ ಅಂತೂ ವೇಸ್ಟ್ ಮಾಡಿಲ್ಲ, ಆದರೆ ಕರೆಂಟ್ ಇದ್ದಿದ್ದರೆ ನಮ್ಮ ಇಷ್ಟು ಟಾರ್ಗೆಟ್ ಇಟ್ಕೊಂಡಿರೋ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತಿದ್ವಿ ಅಂತೇಳಿ. ಭಾನುವಾರನೂ ನಾವು ಒಳ್ಳೆ ಉಪಯೋಗಿಸ್ಕೋಬೇಕು ಅಂತ ಇದ್ದರೆ ಈ ರೀತಿ ಕರೆಂಟ್ ತೆಗೆದ್ಬಿಟ್ರು. ಏನು ಮಾಡೋಕ್ಕಾಗಲ್ಲ. ಈಗ ನಾಳೆನೂ ಸಹಿತ ಡೌಟ್ ಅಂತ ಹೇಳ್ತಾ ಇದ್ದಾರೆ. ಹೇಗಪ್ಪ ಬಟ್ಟೆ ಮೇಂಟೈನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು 4 ಗಂಟೆಗೆ ಎದ್ಬಿಟ್ಟು ಒಂದು 3 ಬ್ಲೌಸ್ ಆದರೂ ಮುಗಿಸಿದ್ರೆ ಸ್ವಲ್ಪ ಕಸ್ಟಮರ್ನ ಕಂಟ್ರೋಲ್ ಮಾಡ್ಬೋದು ಅಂದ್ಕೊಳ್ತೀನಿ. ಈ ರೀತಿ ಈಗ ದಿಢೀರಂತ ಗುಡುಗು ಮಳೆ ಬರೋದು, ಕರೆಂಟ್ ತೆಗೆಯೋದು, ಈ ರೀತಿ ಎಲ್ಲ ಹಳ್ಳಿಯಲ್ಲಿ ತುಂಬಾ ಆಗ್ತಾ ಇರುತ್ತೆ. ಈ ಸೀಸನ್ ಟೈಮಲ್ಲಿ ಈ ರೀತಿ ಆದಾಗ ಟೈಲರ್ಗಳಿಗೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತಲ್ವಾ. ನಿಮಗೂ ಈ ಅನುಭವ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದರೂ ಸಹಿತ ನಾವು ಭಾನುವಾರನ ಉಪಯೋಗಿಸ್ಕೊಂಡ್ವಿ, ಕುಚ್ಚುಗಳನ್ನು ಹಾಕಿದ್ವಿ. ಹಾಗೆ ಕಟ್ಟಿಂಗ್ ಮಾಡೋಕ್ಕೆ ಎಷ್ಟು ಬಟ್ಟೆಗಳಿತ್ತು ಅಷ್ಟು ಬಟ್ಟೆಗಳನ್ನು ಕಟ್ಟಿಂಗ್ ಮಾಡಿದೆ. ಹಾಗೆ ಇಷ್ಟು ಬ್ಲೌಸ್ ಅಂದರೆ ನಾವು ಈಗ ಒಂದು 6 ಬ್ಲೌಸು ಸ್ಟಿಚಿಂಗ್ ಆಗಿದೆ. ಬೆಳಗ್ಗೆ 10 ಗಂಟೆಗೆ ಕರೆಂಟ್ ತೆಗೆದ್ರು, ಮತ್ತೆ ಕೊಟ್ಟರು ಮಧ್ಯಾಹ್ನದ ಮೇಲೆ. ನಾವು ಆ ಟೈಮಲ್ಲಿ ಸ್ಟಿಚ್ ಮಾಡಿದ್ವಿ. ನೋಡಿ, ಡಿಸೈನ್ಗಳೆಲ್ಲ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ನೀವು ಸಹಿತ ಈ ಡಿಸೈನ್ಗಳನ್ನೆಲ್ಲ ಹಾಕ್ಸ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಡಿಸೈನ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಇನ್ನೂ ಪ್ರತಿನಿತ್ಯ ಡಿಸೈನರ್ ಬ್ಲೌಸ್ಗಳು ಅಂದರೆ ಎಂಬ್ರಾಯ್ಡ್ರಿ ಬ್ಲೌಸನ್ನು ಹಾಕ್ಸಿದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಡಿಸೈನ್ ಅಂತೂ ತುಂಬ ಸೂಪರಾಗಿದೆ. ತುಂಬ ಕಡಿಮೆ ರೇಟಲ್ಲೇ ಹಾಕ್ಸಿರೋ ಅಂಥದ್ದು. ನಿಮ್ಮಲ್ಲೆಲ್ಲ ಎಷ್ಟು ರೇಟ್ ಇದೆ ಅಂತ ಹೇಳ್ಬಿಟ್ಟು ಹೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಮಾತ್ರ. ಹಾಗೆಯೇ ನಾನು ನೋಡಿ, ಟೈಮ್ ಬೇರೆ 7:30 ಆಗಿಬಿಡ್ತು. ನಾನು ಈ ಕಟ್ಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಕಟ್ಟಿಂಗ್ ಮಾಡಿ ಇಟ್ಕೊಳ್ತೀನಿ. ನಾಳೆ ಎಷ್ಟು ಬೇಗನೆ ಎದ್ಬಿಟ್ಟು ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡೋಕ್ಕಿರುತ್ತೆ. ಈ ರೀತಿ ಪಚಿತಿ ಎಲ್ಲ ಟೈಲರ್ಗಳಿಗೂ ಆಗಿರುತ್ತೆ. ಏನೋ ನಾವು ಇಷ್ಟು ಬ್ಲೌಸ್ ಹೊಲಿಬೇಕು, ಅಷ್ಟು ಬ್ಲೌಸ್ ಹೊಲಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿರ್ತೀವಿ. ಆದರೆ ದಿಢೀರಂತ ಈ ಗುಡುಗು ಮಳೆ ಬರೋದಾಗಿರ್ಬೋದು, ಹಾಗೆ ಕರೆಂಟ್ಗಳನ್ನು ತೆಗೆಯೋದಾಗಿರ್ಬೋದು, ನಮ್ಮ ಐಡಿಯಾಸ್ಗಳು ಪ್ಲಾನ್ಗಳೆಲ್ಲ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಈ ರೀತಿ ಯಾರಿಗೆಲ್ಲ ಆಗಿದೆ ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ನಾಳೆ ಒಂದು ಮದುವೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಬೇಕಿತ್ತು, ಅದಕ್ಕೆ ಕಟ್ಟಿಂಗ್ ಮಾಡೋದಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಮದುವೆ ಬಟ್ಟೆಗಳಿದ್ದಾಗ ಈ ರೀತಿ ಪ್ರಾಬ್ಲಮ್ ಆಗಿಬಿಟ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈ ಸ್ಯಾರಿಗಳು ನಮ್ಮ ವ್ಯೂವರ್ಸ್, ನನ್ನ ಚಾನಲ್ ಪ್ರತಿದಿನ ನೋಡುವಂಥ ನಮ್ಮ ವ್ಯೂವರ್ಸ್ ಒಬ್ಬರು ವರ್ಷ ಅಂತೇಳ್ಬಿಟ್ಟು ಅವರ ತಮ್ಮನ ಮದುವೆ, ಅವರು ಮದುವೆ ಬಟ್ಟೆಗಳು ಕೊಟ್ಟಿದ್ದರು. ಅವಳ ಅಕ್ಕ ನನ್ನ ಬ್ಲೌಸ್ಗಳನ್ನು ನೀನು ವೀಡಿಯೋದಲ್ಲಿ ತೋರಿಸೋದೇ ಇಲ್ಲ ಅಂತ ಹೇಳ್ತಾ ಇದ್ಲು. ನನ್ನ ವೀಡಿಯೋಗಳು ಪ್ರತಿದಿನ ಅವಳು ನೋಡ್ತಾಳೆ. ಹಾಗಾಗಿ ಇದು ಅವಳ ತಮ್ಮನ ಮದುವೆ ಸ್ಯಾರಿ ಬ್ಲೌಸ್ಗಳೆಲ್ಲ. ಅಂದರೆ ಅವಳು ಸ್ಯಾರಿ ಫಸ್ಟ್ ಸ್ಟಾರ್ಟಿಂಗ್ ಇಟ್ನಲ್ವ ಬಾದಾಮ್ ಕಲರು, ಅದು ಆಯ್ತಮ್ಮ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಈಗ ಅವಳು ಕೊಟ್ಟಿರೋ ಬಟ್ಟೆಗಳನ್ನು ವೀಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಮದುವೆ ಬಟ್ಟೆಗಳು ಇದನ್ನೆಲ್ಲ ಸ್ಟಿಚ್ ಮಾಡಿಕೊಡ್ಬೇಕು. ನೋಡಿ, ಎಂಡಿಂಗಲ್ಲಿ ಇದ್ದಿದ್ದು ಅವಳು ಸ್ಯಾರಿ. ಫ್ರೆಂಡ್ಸ್, ಇದಾಗಿತ್ತು ಈ ಭಾನುವಾರದ ನಮ್ಮ ಇಷ್ಟು ಬ್ಲೌಸ್ಗಳು ಸ್ಟಿಚ್ ಮಾಡಿರೋದು. ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ನೋಡಿ, ಇನ್ನೂ ಇಷ್ಟು ಬಟ್ಟೆಗಳಿದೆ, ಇದರಲ್ಲಿ ಯಾವ್ದು ನಾನು ಫಸ್ಟ್ ಕಟ್ ಮಾಡಲಿ, ಯಾವ್ದು ಲಾಸ್ಟ್ ಕಟ್ ಮಾಡಲಿ ಅನ್ನೋದೇ ನನಗೆ ತಲೆ ಓಡ್ತಾ ಇಲ್ಲ. ಯಾವುದು ನಾಳೆ ಬೇಕು ಅದನ್ನು ಕಟ್ಟಿಂಗ್ ಮಾಡಿ ಇಟ್ಕೊಳ್ತೀನಿ. ಇದನ್ನೆಲ್ಲ ವಿಡಿಯೋ ಮಾಡುವಾಗ ನನಗೆ ನಾಳೆನೇ ಕೊಡುವಂಥ ಕಸ್ಟಮರ್ ಒಬ್ಬರು ಬಟ್ಟೆ ಸಿಕ್ಬಿಡ್ತು, ನಂಗೆ ನೆನಪೇ ಇಲ್ಲ. ಈ 2 ದಿನ ಕರೆಂಟ್ ತೆಗಿತಾ ಇರೋದ್ರಿಂದ ನನಗೆ ಕರೆಂಟು ಇಲ್ಲಿ ಕತ್ಲು ಕತ್ಲು ಇರೋದ್ರಿಂದ ಯಾವ ಬಟ್ಟೆ ಅರ್ಜೆಂಟ್ ಕೊಡಬೇಕು ಅನ್ನೋದು ನನಗೆ ಗೊತ್ತಾಗಿಲ್ಲ. ಈ ರೀತಿ ವಿಡಿಯೋ ಮಾಡುವಾಗಲೇ ನಾಳೆ ಕೊಡುವಂಥ ಬಟ್ಟೆ ಸಿಕ್ಬಿಡ್ತು, ಅದನ್ನು ತೆಗೆದ್ಬಿಟ್ಟು ಕಟ್ಟಿಂಗಾರು ಮಾಡಿಟ್ಕೊಳ್ಳೋಣ, ನಾಳೆ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ಮಾಡೋದಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ನಾವು ಭಾನುವಾರನ ಹೇಗೆ ಉಪಯೋಗಿಸ್ಕೊಂಡ್ವಿ. ಈ ಕರೆಂಟ್ ಇದ್ದಿದ್ರೆ ನಾವು ಇನ್ನೂ ಚೆನ್ನಾಗಿ ಭಾನುವಾರನ ಉಪಯೋಗಿಸ್ಕೊಳ್ತಿದ್ವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.